ನಮಸ್ತೆ ಎಲ್ರಿಗೂ. ಇವತ್ತೊಂದು ರೆಸಿಪಿ ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ ಸಹ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಖಂಡಿತ ವಿಡಿಯೋ ಫುಲ್ ನೋಡಿ. ಹಾಗೆ ಇಲ್ಲಿ ಸಬ್ಬಕ್ಕಿ ಮತ್ತು ನಾನು ಜೀರಿಗೆ ಹಾಕಿ ಏನು ರೆಸಿಪಿ ಮಾಡ್ಕೊಳ್ತಾ ಇದ್ದೇನೆ ಅಂತೇಳಿ ಗೆಸ್ ಮಾಡಿ ನೋಡುವ. ಹಾಗೆ ನೋಡಿ, ಇಲ್ಲಿ ನಾನು ಒಂದು ಪೇಸ್ಟ್ ಇದು ಇದು ಇಟ್ಕೊಂಡಿದ್ದೇನೆ, ಖಾಲಿಯಾಗಿರುವಂಥ ಪೇಸ್ಟ್ ಇದು. ಇದನ್ನು ಬಿಸಾಡೋ ಬದಲಿಗೆ ನಾವು ಇದರಲ್ಲಿ ಏನು ಯೂಸ್ ಮಾಡ್ಬೋದು ಅನ್ನೋದನ್ನು ಹೇಳ್ತೇನೆ. ಈಗ ನೋಡಿ, ಈ ಥರ ಒಂದು ಪೀಸನ್ನು ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ್ದನ್ನು ನೀವು ಈ ಥರ ನಮ್ಮದು ಸ್ಟೀಲ್ ಇದು ಬೇಸಿನಲ್ಲಿ ಇರ್ತದಲ್ಲ, ಅದಕ್ಕೆ ಈ ಥರ ಒಂದು ತಿಕ್ಕಿ ನೋಡಿ. ನೀವು ತಿಕ್ಕಿದಾಗ ಅದರಲ್ಲಿ ಎಂಥದೇ ನಿಮಗೆ ಕಲೆ ಇರಲಿ ಅಥವಾ ಕೊಳೆ ಇರಲಿ ಹೊರಟೋಗ್ತದೆ. ಪೀಸ್ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ, ಇಲ್ಲ ಅಂತೇಳಿದರೆ ನೀವು ಕಟ್ ಮಾಡಿ ಅದರಲ್ಲಿ ಪೇಸ್ಟ್ ಇರ್ತದಲ್ಲ, ಅದನ್ನು ನೀವು ಬ್ರಷ್ಷಿಗೆ ಹಚ್ಕೊಂಡು ನೀವು ಅದರಲ್ಲಿ ಸಹ ನೀವು ವಾಶ್ ಮಾಡ್ಬೋದು. ಈಗ ನೋಡಿ, ಇದು ಟ್ಯಾಪ್ ಉಂಟಲ್ಲ, ಟ್ಯಾಪಿಗೆ ಸಹ ನಾನು ಆ ಪೇಸ್ಟನ್ನು ಖಾಲಿಯಾಗಿರೋದು ಪ್ಯಾಕೆಟಲ್ಲಿ ಕಟ್ ಮಾಡಿ ನೋಡಿ ಎಷ್ಟು ಪೇಸ್ಟ್ ಉಂಟು ಅದರಲ್ಲಿ. ಅದರಲ್ಲಿ ನಾನು ಇದನ್ನು ತಿಕ್ತಾ ಇದ್ದೇನೆ. ಇಲ್ಲ ಅಂತೇಳಿದರೆ ನೀವು ಬ್ರಷ್ಷಿಗೆ ಹಾಕಿ ಸಹ ತಿಕ್ಕೊಳ್ಬೋದು. ಹೇಗೆ ಸಹ ಈಸಿ ಆಗ್ತದೆ ಆ ಥರ ಮಾಡಿ. ನಿಜವಾಗ್ಲೂ ಹೇಳ್ತೇನೆ, ಈ ಟ್ಯಾಪ್ ಆಗಲಿ, ಇದು ಬೇಸಿನ್, ಸ್ಟೀಲಿದು ಬೇಸಿನ್ ಎಲ್ಲ ಸಹ ಪರ್ಫೆಕ್ಟಾಗಿ ಕ್ಲೀನ್ ಆಗ್ತದೆ. ಇನ್ನೂ ಸಹ ತುಂಬ ಒಂದು ಉಪಯೋಗ ಉಂಟು ಇದರಲ್ಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೋಡಿ, ಈ ಥರ ಒಂದು ತಿಕ್ಕಿದ ನಂತರ ನೀವು ವಾಶ್ ಮಾಡ್ಕೊಂಡ ನಂತರ ನಿಮಗೆ ಗೊತ್ತಾಗ್ತದೆ ಎಷ್ಟು ಶೈನಿಂಗ್ ಆಗಿರ್ತದೆ ಅಂತೇಳಿ. ಏನೇ ಕಲೆ ಇದ್ದರೂ ಸಹ ಕೊಳೆ ಇದ್ದರೂ ಸಹ ಹೊರಟೋಗ್ತದೆ ಈ ಪೇಸ್ಟಿಂದ ನಾವು ಕ್ಲೀನ್ ಮಾಡೋದ್ರಿಂದ. ಖಂಡಿತ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಖಂಡಿತವಾಗ್ಲೂ ಇನ್ಮೇಲೆ ಪೇಸ್ಟ್ ಖಾಲಿಯಾದರೆ ಪ್ಯಾಕೆಟನ್ನು ಬಿಸಾಡಬೇಡಿ, ಈ ಥರ ಕಟ್ ಮಾಡಿ ನೀವು ಯೂಸ್ ಮಾಡ್ಕೊಳ್ಬೋದು. ಇದು ಖಾಲಿ ಬೇಸಿನ್ ತೊಳಿಲಿಕ್ಕೆ ಆಗಲಿ ಅಥವಾ ಟ್ಯಾಪ್ ತೊಳಿಲಿಕ್ಕಾಗಲಿ ಅಂತಲ್ಲ, ತುಂಬ ನಮಗೆ ಯೂಸ್ ಉಂಟು ಇದರಲ್ಲಿ ಸಹ. ಹಾಗೆಯೇ ನೋಡಿ, ನಾವೀಗ ಪ್ಲಾಸ್ಟಿಕ್ ಡಬ್ಬ ಏನಾದರೂ ಒಂದು ಫುಡ್ ತರ್ತೇವೆ, ಏನಾದರೂ ಒಂದು ಆರ್ಡ್ರೆಲ್ಲ ಮಾಡಿರ್ತೇವಲ್ವ, ಅದರಲ್ಲಿ ಒಂದು ಮುಚ್ಚಳ ಬಂದಿರ್ತಲ್ಲ, ಆ ಥರ ಮುಚ್ಚಳ ನೋಡಿ ನೀವು ಬಿಸಾಡಲಿಕ್ಕೆ ಹೋಗಬೇಡಿ. ಈ ಥರ ಬೇಸಿನಲ್ಲಿ ನೀವು ಇದನ್ನು ಹಾಕಿಟ್ಕೊಳ್ಬೋದು. ಅಂದರೆ ಒಂದೊಂದು ಸಲ ದೊಡ್ಡ ದೊಡ್ಡ ಹೋಲ್ ಇರುವಾಗೆಲ್ಲ ಹೊರಟು ಹೋಗ್ತಲ್ಲ, ಈ ಥರ ಹಾಕಿಡ್ಬೋದು. ನೋಡಿ, ಇನ್ನೊಂದು ಸಹ ನಾನಿಲ್ಲಿ ಡಬ್ಬ ತೊಗೊಂಡು ಎರಡು ಸೈಡಲ್ಲಿ ಒಂದು ಹೋಲ್ ಮಾಡಿದ್ದೇನೆ, ಮತ್ತು ಕೆಳಗಡೆ ನೋಡಿ ಹೋಲ್ ಮಾಡಿ ಇನ್ನೂ ಸಹ ಸ್ವಲ್ಪ ಜಾಸ್ತಿ ಹೋಲ್ ಮಾಡಬೇಕು ಅದರಲ್ಲಿ. ಇದನ್ನು ಸಹ ನೀವು ಯೂಸ್ ಮಾಡ್ಬೋದು. ಇದೊಂದು ಸೈಡಿಗೆ ಇಟ್ಟು ನೀವು ಟೀ ಪುಡಿನೋ ಅಥವಾ ಏನಾದರೂ ಇದ್ದರೆ ಸಹ ಅದರಲ್ಲಿ ಹಾಕಿದರೆ ನೀರು ಹೊರಟೋಗ್ತದೆ, ಕಸ ಅದರಲ್ಲಿ ಉಳಿತದೆ. ಇಲ್ಲ ಅಂತ ಹೇಳಿದರೆ ಇದು ನೀವು ನಲ್ಲಿ ಇರ್ತದಲ್ಲ, ನಲ್ಲಿಗೆ ಸಹ ನೀವೊಂದು ದಾರ ಕಟ್ಟಿ ಇಟ್ಕೊಳ್ಬೋದು. ಅದು ಎರಡು ಹೋಲಿಗೆ ಸಹ ನೀವು ಒಂದೊಂದು ಗಂಟು ಹಾಕಿ ದಾರನ ಕಟ್ಕೊಳ್ಬೋದು. ತುಂಬ ಒಂದು ಯೂಸ್ಫುಲ್ ಆದಂಥ ಒಂದು ಟಿಪ್ಸ್ ಇದು ಸಹ. ನಾನೇನು ಮಾಡಿದೆ ಹೇಳಿದರೆ, ಈ ಡಬಲ್ ಸೈಡ್ ಟೇಪ್ ಉಂಟಲ್ಲ, ಈ ಥರ ಒಂದು ಮುಚ್ಚಳಕ್ಕೆ ನಾನಿಲ್ಲಿ ಪೇಸ್ಟ್ ಇದು ಅದೇ ಮುಚ್ಚಳ ತೊಗೊಂಡಿದ್ದೇನೆ. ನೀವು ಬಾಟ್ಲು ಮುಚ್ಚಳ ಸಹ ಆದರೂ ಆಗ್ತದೆ. ಈ ಥರ ಡಬಲ್ ಸೈಡು ಅದು ಗಮ್ಮಿರುವಂಥ ಟೇಪನ್ನು ಸ್ವಲ್ಪ ಇದು ಪ್ಲೇಸ್ ಉಂಟಲ್ಲ, ಸ್ವಲ್ಪ ಡ್ರೈ ಆಗಿರಬೇಕು, ಅಲ್ಲಿ ಆ ಮುಚ್ಚಳನ ನೀವು ಟೈಟಾಗಿ ಅಂಟಿಸಿ ಅದರ ನಂತರ ಆ ದಾರ ಉಂಟಲ್ಲ, ನಾವು ಡಬ್ಬಿಗೆ ದಾರ ಕಟ್ಟಿರ್ತೀವಿ ನೋಡಿ, ಆ ದಾರನ ಅದಕ್ಕೆ ಹಾಕಿದರೆ ಆಯಿತು. ನೀವು ಎಂಥದೇ ಒಂದು ಫುಡ್ಡು ಅಥವಾ ಸ್ವಲ್ಪ ಸ್ವಲ್ಪ ಏನಾದರೂ ನೀರುಳ್ಳಿ ಅಥವಾ ಕರಿಬೇವಿನ ಸೊಪ್ಪು ಅದೆಲ್ಲ ಇರ್ತದೆ ನೋಡಿ, ಅದನ್ನು ನೀವು ಇದರಲ್ಲಿ ಹಾಕ್ಬೋದು. ಆಗ ಇಲ್ಲಿ ಡ್ರೈನೇಜ್ ಪ್ರಾಬ್ಲಮ್ ಆಗೋದಿಲ್ಲ.
ಖಂಡಿತವಾಗ್ಲೂ ಇದೊಂದು ಹೆಲ್ಪ್ಫುಲ್ ಆಗಿದೆ ಅಂದ್ಕೊಳ್ತೇವೆ. ಯಾಕಂದರೆ ನಾವು ಡಬ್ಬ ಎಲ್ಲ ಬಿಸಾಡ್ತೇವೆ ಅಲ್ವಾ, ಅದರ ಬದಲಿಗೆ ನಾವು ಈ ಥರ ಒಂದು ಯೂಸ್ ಮಾಡ್ಬೋದು. ಇದರಲ್ಲಿ ಸಹ ತುಂಬ ಒಂದು ಯೂಸ್ ಮಾಡಲಿಕ್ಕೆ ಸಹ ಆಗ್ತದೆ. ಹಾಗೆ ನೆಕ್ಸ್ಟ್ ಬಂದು ಈಗ ಗೋಧಿ ಹಿಟ್ಟು ಅಂದರೆ ಚಪಾತಿಗೆಲ್ಲ ನಾವು ಹಿಟ್ಟು ಕಲಿಸ್ತೇವೆ, ಪೂರಿಗೆ ಹಿಟ್ಟು ಕಲಿಸ್ತೇವೆ, ಅದು ಜಾಸ್ತಿ ಉಳಿತದೆ. ಜಾಸ್ತಿ ಉಳಿದ ನಂತರ ನಾವು ಹಾಗೆಯೇ ಫ್ರಿಜ್ಜಲ್ಲಿ ಇಟ್ಕೊಳ್ತೇವಲ್ಲ, ಅದರ ಬದಲಿಗೆ ನೀವು ಫ್ರಿಜ್ಜಲ್ಲಿ ಇಡೋಕ್ಕಿಂತ ಮೊದಲು ಈ ಥರ ಬಾಕ್ಸಲ್ಲಿ ಹಾಕಿ ಅದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆ ಹಚ್ಚಿ ಈ ಥರ ಸ್ಪ್ರೆಡ್ ಮಾಡಿ ಅದರ ನಂತರ ನೀವು ಮುಚ್ಚಳ ಹಾಕಿ ಫ್ರಿಜ್ಜಲ್ಲಿಡಿ. ಆಗ ಹಿಟ್ಟು ಕಪ್ಪು ಬರೋದಿಲ್ಲ. ಇಲ್ಲ ಅಂತೇಳಿ ನೋಡಿ ಹಿಟ್ಟು ಡ್ರೈ ಆಗಿ ಒಂಥರ ಕಪ್ಪಾಗ್ತದಲ್ಲ ಮೇಲ್ಗಡೆಯಿಂದ. ಈ ಥರ ಮಾಡಿಟ್ಟರೆ ನಿಮಗೆ ಹಿಟ್ಟು ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಇದು ನೆಕ್ಸ್ಟ್ ಬಂದು ಇದು ಎಲ್ಲರ ಮನೇಲಿ ಸಹ ಒಂದು ತರಿಸ್ತಾರೆ ಎಗ್ ಎಗ್ ಈ ಥರ ಒಂದು ಹನ್ನೆರಡು ಎಗ್ ಎಲ್ಲ ತಗೊಂಡ್ರೆ ಈ ಥರ ಬಾಕ್ಸ್ ಬರ್ತದಲ್ಲ, ಈ ಬಾಕ್ಸ್ ಸಹ ಬಿಸಾಡುವ ಅಗತ್ಯನೇ ಇಲ್ಲ. ಇದು ಸಹ ತುಂಬ ಹೆಲ್ಪ್ ಆಗ್ತದೆ ನಮಗೆ. ಮತ್ತು ಇದು ಸ್ವಲ್ಪ ಗಟ್ಟಿ ಇರ್ತದಲ್ಲ, ಹಾಗಾಗಿ ತುಂಬ ಹೆಲ್ಪ್ ಆಗ್ತದೆ. ಈಗ ಈ ಎಗ್ ಖಾಲಿ ಆದ ನಂತರ ನೀವು ಒಂದು ಸಣ್ಣ ಶಾಪಿಂದ ನೀವು ಮೊಟ್ಟೆ ಎಲ್ಲ ತಂದರೆ ಸಹ ಇದರಲ್ಲಿಯೇ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನಾವು. ಈ ಬಾಕ್ಸು ಬಿಸಾಡುವ ಅಗತ್ಯನೇ ಇಲ್ಲ. ಹಾಗೆಯೇ ನಾನು ಇದನ್ನು ಹೇಗೆ ಯೂಸ್ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇದರ ಮೇಲೆ ನೀವು ಎಣ್ಣೆದು ಕ್ಯಾನ್ ಆಗಲಿ ಅಂಥದ್ದೆಲ್ಲ ಇಟ್ಕೊಳ್ಬೋದು. ಒಮ್ಮೊಮ್ಮೆ ನಾವೀಗ ಎಣ್ಣೆ ಕ್ಯಾನೆಲ್ಲ ಇಟ್ಕೊಂಡ್ರೆ ನೋಡಿ ಎಣ್ಣೆ ಎಲ್ಲ ನೆಲಕ್ಕೆಲ್ಲ ಆಗ್ತದಲ್ಲ, ಆಗ ನೀವು ಈ ಥರದೊಂದು ತನ್ ಇದ್ದರೆ ಬಿಸಾಡ್ಲಿಕ್ಕೆ ಹೋಗಬೇಡಿ. ಅದ್ರ ಮೇಲೆ ನೀವು ಎಣ್ಣೆ ಕ್ಯಾನೆಲ್ಲ ಜೋಡಿಸಿಡ್ಬೋದು, ಅಥವಾ ಏನಾದರೂ ಬಾಕ್ಸು ಆ ಥರ ಎಲ್ಲ ಅಂದರೆ ಚಿಕ್ಕ ಚಿಕ್ಕ ಡಬ್ಬಿ ಆ ಥರ ಎಲ್ಲ ನೀವು ಇಟ್ಕೊಳ್ಬೋದು. ನಾನು ನೋಡಿ ಇಲ್ಲಿ ಇಟ್ಟಿದ್ದೇನೆ ತುಪ್ಪ ಎಣ್ಣೆ ಎಲ್ಲ ಈ ಥರ ಇಟ್ಟಿದ್ದೆ, ಅದು ನೋಡಲಿಕ್ಕೂ ಸಹ ಚೆಂದ ಕಾಣ್ತದೆ. ಆಮೇಲೆ ಏನಾದರೂ ಒಂದು ಚಿಕ್ಕ ಚಿಕ್ಕದು ಐಟಮ್ ಏನಾದರೂ ಅದು ಪಿನ್ನು, ಆಮೇಲೆ ಕ್ಲಿಪ್ಸ್, ಚಿಕ್ಕ ಚಿಕ್ಕ ಕ್ಲಿಪ್ಸ್ ಎಲ್ಲ ಇರ್ತವೆ, ಸ್ಟಿಕ್ಕರ್ಸು, ಮತ್ತು ಕೆಲವೊಂದು ಚಿಕ್ಕ ಚಿಕ್ಕದೆಲ್ಲ, ಅಥವಾ ಮಕ್ಕಳದ್ದು ಏನಾದರೂ ಒಂದು ರಬ್ಬರ್ ಬ್ಯಾಂಡ್ ಆಗಲಿ, ಇರೇಸರ್ ಅಂಥದ್ದೆಲ್ಲ ಸಹ ಇಟ್ಕೊಳ್ಬೋದು. ಹಾಗೆಯೇ ನಾವು ಕಿಚನಲ್ಲಿ ಕೆಲಸ ಮಾಡುವಾಗ ನಮಗೆ ಏನಾದರೂ ಮೊಬೈಲ್ ನೋಡಬೇಕಂತೇಳಿದರೆ ಮೊಬೈಲ್ ಸ್ಟ್ಯಾಂಡ್ ಥರ ಸಹ ನಾವು ಇದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ ಯಾವ ಥರ ಸಹ ನೀವು ಇಟ್ಕೊಂಡು ಸಹ ಇದರಲ್ಲಿ ನೋಡ್ಬೋದು, ಮೊಬೈಲ್ ಸಹ ಬೀಳುವುದಿಲ್ಲ. ಅದರಲ್ಲಿನೇ ನೀವು ಬಿದ್ದರೂ ಸಹ ಮೊಬೈಲ್ ಏನಾಗೋದಿಲ್ಲ. ಯಾಕಂತೇಳಿದರೆ ಅಷ್ಟು ಒಳ್ಳೆಯದುಂಟು ಇದು ಕ್ವಾಲಿಟಿ ಎಲ್ಲ. ಆ ಎಗ್ಗಿದು ನಾವು ತರ್ತೇವಲ್ವ, ತುಂಬ ಒಂದು ಒಳ್ಳೆ ಕ್ವಾಲಿಟಿ ಅದು. ಖಂಡಿತ ನಿಮಗೆ ಈ ಟಿಪ್ಸ್ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಟಿಪ್ಸ್ ಬಂದು ನೋಡಿ, ಇಲ್ಲಿ ಐರನ್ ಬಾಕ್ಸಿಗೆ ಒಂದೊಂದು ಸಲ ಒಮ್ಮೊಮ್ಮೆ ಕಲೆ ಆಗಿರುತ್ತೆ. ನಾನಿಲ್ಲಿ ಕ್ಲೀನ್ ಮಾಡಿದ್ದೇನೆ, ಹಾಗಾಗಿ ಗೊತ್ತಾಗ್ತಾ ಇಲ್ಲ ನಿಮಗೆ. ನೀವು ಈ ಐರನ್ ಬಾಕ್ಸು ಕ್ಲೀನ್ ಮಾಡೋಕ್ಕಿಂತ ಮೊದಲು ಸ್ವಿಚ್ಚನ್ನು ಆಫ್ ಮಾಡ್ಕೊಳ್ಳಿ. ಅದರ ನಂತರ ನೀವು ಈ ಪೇಸ್ಟ್ ಉಂಟಲ್ಲ, ಪೇಸ್ಟನ್ನು ನೀವು ಐರನ್ ಬಾಕ್ಸಿಗೆ ಹಚ್ಚಿ ಹಚ್ಚಿ ಸೊ ಒಂದು ಒಣ ಬಟ್ಟೆಯಲ್ಲಿ ಅಥವಾ ಟಿಶ್ಯೂ ಪೇಪರಲ್ಲಿ ಅಥವಾ ಪೇಪರಲ್ಲಿ, ನಾರ್ಮಲ್ ಪೇಪರಲ್ಲಿ ಸಹ ನೀವು ಅದನ್ನು ತಿಕ್ಕಿ ಕ್ಲೀನ್ ಮಾಡಿದರೆ ತುಂಬ ಕ್ಲೀನ್ ಆಗ್ತದೆ. ನೆಕ್ಸ್ಟ್ ಬಂದು ಇದು ಪಲಾವ್ ಎಲೆ ತೊಗೊಂಡಿದ್ದೇನೆ ನಾನು. ಪಲಾವ್ ಎಲೆ ಇದು ತುಂಬ ಜನರಿಗೆ ಗೊತ್ತಿರ್ಬೋದು. ಇಲ್ಲಿ ನಾನು ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಗೋಧಿ ಹಿಟ್ಟು ಸಹ ಒಮ್ಮೊಮ್ಮೆ ಜಾಸ್ತಿ ತರ್ತೇವಲ್ವ ನಾವು, ಇದು ಸ್ಟೋರ್ ಮಾಡಿ ಇಟ್ಕೊಳ್ಬೇಕಾಗ್ತದೆ. ಆ ಗೋಧಿ ಹಿಟ್ಟು ಸಹ ನೀವು ತೆಗೆಯುವಾಗ ಡ್ರೈ ಆದಂಥ ಒಂದು ಸ್ಪೂನನ್ನೇ ಯೂಸ್ ಮಾಡಿ, ಕೈಯಲ್ಲೆಲ್ಲ ತೆಗಿಲಿಕ್ಕೆ ಹೋಗ್ಬಿಡಿ. ಯಾಕಂದರೆ ಒಮ್ಮೊಮ್ಮೆ ಕೈಯಲ್ಲಿ ಏನಾದರೂ ನೀರಿನ ಅಂಶ ಇದೆ ಅಂತೇಳಿದರೆ ಹಿಟ್ಟು ಸಹ ಹಾಳಾಗ್ತದಲ್ವ. ಹಾಗಾಗಿ ಆದಷ್ಟು ಡ್ರೈ ಆಗಿರುವಂಥ ಒಂದು ಸೌಟನ್ನೇ ಯೂಸ್ ಮಾಡಿ. ಹಾಗೆಯೇ ನಾವೀಗ ಪೂರಿ ಅಥವಾ ಚಪಾತಿ ಮಾಡಲಿಕ್ಕೆ ಹಿಟ್ಟನ್ನು ಎಕ್ಸ್ಟ್ರಾ ತೊಗೊಂಡಿರ್ತೇವೆ. ಆ ಹಿಟ್ಟಿಗೆ ನಾವು ಹಚ್ಚಿ ಲಟ್ಟಿಸ್ತೇವಲ್ವ, ಆ ಹಿಟ್ಟನ್ನು ಸಹ ಇದರಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಅದನ್ನು ಸಪ್ರೇಟಾಗಿ ಒಂದು ಕವರಲ್ಲಿ ಕಟ್ಟಿ ಮತ್ತು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಪಲಾವ್ ಎಲೆಯನ್ನು ನಾನು ಹಿಟ್ಟಿದು ಮಿಡ್ಲಲ್ಲೆಲ್ಲ ಹೀಗೆ ಹಾಕ್ತಾ ಇದ್ದೇನೆ. ತುಂಬ ಜಾಸ್ತಿ ಇದ್ದರೆ ಒಂದು ನಾಲ್ಕೈದು ಎಲೆ ಆದರೂ ಹಾಕಿ, ಆ ಎಲೆಯನ್ನು ಈ ಥರ ಮಿಡ್ಲ್ ಮಿಡ್ಲಲ್ಲಿ ಹಾಕಿ ಅದರ ಮೇಲೆ ಸ್ವಲ್ಪ ಹಿಟ್ಟು ಹಾಕಿಡಿ. ಆಗ ಹಿಟ್ಟು ಹಾಳಾಗೋದಿಲ್ಲ, ಅಂದರೆ ಹುಳ ಹಿಡಿಯುವುದಿಲ್ಲ, ಮತ್ತು ಒಂಥರ ಕಹಿ ಆಗ್ತದೆ ಒಮ್ಮೊಮ್ಮೆ ಹಿಟ್ಟು, ಹಾಗೆ ಸಹ ಆಗೋದಿಲ್ಲ. ನೆನಪಲ್ಲಿ ಈ ಹಿಟ್ಟನ್ನು ನೀವು ಹಚ್ಚಲಿಕ್ಕೆ ತೊಗೊಂಡಿದ್ದ ಹಿಟ್ಟಾದರೆ ಅದನ್ನು ಖಂಡಿತವಾಗ್ಲೂ ಸಪ್ರೇಟ್ ಇಡಿ, ಅದರಲ್ಲಿ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಮಿಕ್ಸ್ ಮಾಡಿದರೆ ಹಿಟ್ಟು ಬೇಗ ಹಾಳಾಗ್ತದೆ. ಈ ಟಿಪ್ಸ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನು ನೆಕ್ಸ್ಟ್ ಟಿಪ್ ಬಂದು ನೋಡಿ, ನಾವೀಗ ಹೂವೆಲ್ಲ ಒಮ್ಮೊಮ್ಮೆ ಸ್ವಲ್ಪ ಜಾಸ್ತಿಯೇ ತಂದಿರ್ತೇವೆ. ಈ ಥರ ಕವರಲ್ಲಿ ಇಟ್ಕೊಂಡ್ರು ಸಹ ಒಮ್ಮೆ ಹಾಳಾಗ್ತದೆ ಹೂವು, ಅಂದರೆ ಬಾಡೋದಾಗೆಲ್ಲ ಆಗ್ತದಲ್ಲ. ಈಗ ನಾವೇನಾದರೂ ಆರ್ಡ್ರ್ ಮಾಡಿ ಇದೆಲ್ಲ ಫ್ರೂಟ್ಸ್ ಎಲ್ಲ ಆರ್ಡ್ರ್ ಮಾಡಿ ಈ ಥರ ಡಬ್ಬದಲ್ಲಿ ಬರ್ತದೆ ನೋಡಿ, ಆಗ ಈ ಬಾಕ್ಸನ್ನೆಲ್ಲ ಬಿಸಾಡುವ ಅಗತ್ಯನೇ ಇಲ್ಲ. ಅಥವಾ ಐಸ್ ಕ್ರೀಮ್ ಬಾಕ್ಸ್ ಆಗಲಿ ದೊಡ್ಡದಾಗಲಿ ಅಂಥದ್ದೆಲ್ಲ ಇದ್ದರೂ ಸಹ ನೀವು ಬಿಸಾಡಲಿಕ್ಕೆ ಹೋಗಬೇಡಿ. ನೋಡಿ, ನೀವು ಒಂದು ಪೇಪರನ್ನು ಹಾಕಿ ಅದಕ್ಕೆ ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ಹಾಕಿ, ಇಲ್ಲ ಅಂತೇಳಿದರೆ ಪೇಪರ್ ಸಹ ಆಗ್ತದೆ, ಇಲ್ಲ ತೆಳುವಾದಂಥ ಕಾಟನ್ ಬಟ್ಟೆ ಇದ್ದರೂ ಸಹ ಆಗ್ತದೆ. ಅದರಲ್ಲಿ ನೀವು ಹೂವನ್ನು ಸ್ಟೋರ್ ಮಾಡಬೇಕು. ನೋಡಿ, ನಾನು ಹಾಕ್ತಾ ಇದ್ದೀನಲ್ಲ, ಇದೇ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಹೂವು ಫ್ರೆಶ್ ಆಗಿ ಸಹ ಇರ್ತದೆ, ಹಾಳಾಗೋದಿಲ್ಲ ಬೇಗ. ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಬಾಡೋದಾಗೆಲ್ಲ ಆಗ್ತದೆ ಹೂವು. ನಾವೊಂದು ಈಗ ಕವರಲ್ಲಿ ಹಾಕಿ ಹಾಗೆಯೇ ಕಟ್ಟಿಡ್ತೇವಲ್ವ, ಅದರ ಬದಲಿಗೆ ನೀವು ಈ ಥರ ಮಾಡಿಡ್ಬೋದು. ನಿಮ್ಮ ಮನೇಲಿ ಜಾಸ್ತಿ ಹೂವು ಉಂಟಂತ ಹೇಳಿದರೆ ಒಂದು ದೊಡ್ಡ ಬಾಕ್ಸಲ್ಲಿಯೇ ನೀವು ಹಾಕಿ ಇಟ್ಕೊಳ್ಬೋದು. ಈಗ ಸೇವಂತಿಗೆ ಹೂವು ಸಹ ಇದರ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಮತ್ತು ಪುನಃ ಅದರ ಮೇಲೆ ನೀವು ಒಂದು ಟಿಶ್ಯೂ ಪೇಪರನ್ನು ಮುಚ್ಚಿ ನೀವು ಫ್ರಿಜ್ಜಲ್ಲಿ ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಬೋದು. ತುಂಬ ದಿನ ತನಕ ನಾವು ಇದನ್ನು ಯೂಸ್ ಮಾಡ್ತೇವೆ. ನಾನು ಯಾವಾಗಲೂ ಇದೇ ಥರ ಮಾಡಿಟ್ಕೊಳ್ಳೋದು. ಹಾಗಾಗಿ ಈ ಟಿಪ್ಸನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯಿತು, ಯಾವುದು ನಿಮಗೆ ರಿಯೂಸ್ ಮಾಡಿ ನಾನು ಮಾಡಿ ತೋರಿಸಿದ್ದು ನಿಮಗೆ ಯಾವುದು ಇಷ್ಟ ಆಯಿತು ಅನ್ನೋದು ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಹೂವೆಲ್ಲ ಹಾಕಿದೆ ನಾನೀಗ. ಇದನ್ನು ಕ್ಲೋಸ್ ಮಾಡಿ ಮತ್ತು ಫ್ರಿಜ್ಜಲ್ಲಿ ಇಟ್ಕೊಳ್ತೇನೆ ನಾನು. ಇದು ಒಂದು ನನಗೆ ಒಂದು ವಾರ ಅಥವಾ ಒಂದು ಹತ್ತು ದಿನ ಆದರೂ ನಾನು ಯೂಸ್ ಮಾಡ್ತೇನೆ ಹೂವು. ಇನ್ನೂ ಸ್ವಲ್ಪ ಉಂಟು, ಅದು ಇನ್ನೊಂದು ಡಬ್ಬಿಯಲ್ಲಿ ಹಾಕಿ ಇಟ್ಕೊಳ್ತೇನೆ, ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ದೊಡ್ಡದಾದರೆ ಒಂದೇ ಡಬ್ಬಿಯಲ್ಲಿ ಹಿಡಿತದೆ, ಇದು ಸ್ವಲ್ಪ ಚಿಕ್ಕದಲ್ವ, ಹಾಗಾಗಿ ಒಂದು ಎರಡು ಬಾಕ್ಸ್ ಆದರೂ ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಬಂದು ನಾನು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ನಾನಿಲ್ಲಿ ಉದ್ದಿನ ಕಾಳು ಹಾಗೆ ಸಬ್ಬಕ್ಕಿ ಮೆಂತ್ಯ ಇಷ್ಟನ್ನು ಸಹ ಒಂದು ನಾಲ್ಕು ತಾಸು ನೆನೆಸಿಟ್ಕೊಂಡಿದ್ದೇನೆ. ಕ್ಲೀನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೇನೆ. ಇಲ್ಲಿ ಎರಡು ಕಪ್ಪಿನಷ್ಟು ನಾನು ಉದ್ದಿನ ಕಾಳಿಗೆ ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಇದು ತೊಗೊಂಡಿದ್ದೇನೆ ಸಬ್ಬಕ್ಕಿ, ಸ್ವಲ್ಪ ಮೆಂತ್ಯಕಾಳು, ಇಷ್ಟನ್ನು ನೆನೆಸಿಟ್ಕೊಂಡಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ ನಾನು. ನೋಡಿ, ಚೆನ್ನಾಗಿ ನೆಂದಿದೆ. ಒಂದು ನಾಲ್ಕರಿಂದ ಐದು ತಾಸಾದರೂ ನೀವು ಇಟ್ಕೊಳ್ಳಿ. ತುಂಬ ಚೆನ್ನಾಗಿ ನೆಂದರೆ ತುಂಬ ಒಳ್ಳೆಯದಾಗ್ತದೆ. ಗೊತ್ತಾಯ್ತಲ್ಲ, ಎರಡು ಲೋಟಕ್ಕೆ ನಾನೊಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಜಾಸ್ತಿ ಸಬ್ಬಕ್ಕಿ ತೊಗೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಮೆಂತ್ಯಕಾಳು. ಅದಕ್ಕಿಂತ ಮೊದಲು ಅಕ್ಕಿಯ ರವನ ತೊಳೆದು, ಅಂದರೆ ಇಡ್ಲಿ ರವೆ ಉಂಟಲ್ಲ, ಅದನ್ನು ತೊಳೆದು ಸಹ ಇಟ್ಕೊಂಡಿದ್ದೇನೆ. ಎರಡು ಕಪ್ಪಿಗೆ ನಾಲ್ಕು ಕಪ್ಪಿನಷ್ಟು ನಾನು ಇಲ್ಲಿ ಅಕ್ಕಿ ರವೆ ತೊಗೊಂಡಿದ್ದೇನೆ. ಅದರ ನಂತರನೇ ನಾನು ಗ್ರೈಂಡ್ ಮಾಡಿದ್ದೇನೆ. ಇದು ಉದ್ದಿನ ಕಾಳೆಲ್ಲ. ಈಗ ನೋಡಿ ನೈಸಾಗಿ ಗ್ರೈಂಡ್ ಮಾಡಿದ್ನಲ್ಲ, ಈಗ ಅದರಲ್ಲಿ ಮಿಕ್ಸ್ ಮಾಡ್ತೇನೆ ನಾನು. ಅಕ್ಕಿ ರವೆ ನೆನೆಸಿಟ್ಕೊಂಡಿದ್ನಲ್ಲ ಅದರಲ್ಲಿ ಹಾಕಿ ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ತುಂಬ ನೈಸಾಗಿಯೇ ಗ್ರೈಂಡ್ ಮಾಡ್ಕೊಳ್ಳಿ, ಸ್ವಲ್ಪ ನೀರು ನೀರಾಗಿ ಗ್ರೈಂಡ್ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ದರೆ ಒಳ್ಳೆಯದು, ಇಡ್ಲಿ ಸ್ವಲ್ಪ ಸ್ಮೂತಾಗಿ ಬರ್ತದೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ಈ ಸಬ್ಬಕ್ಕಿ ಎಲ್ಲ ಹಾಕಿ. ನಾನು ಜೀರಿಗೆ ಯಾಕೆ ಹಾಕಲಿಲ್ಲ ಅಂತೇಳಿ ನೋಡ್ತಾ ಇದ್ದೀರಾ, ಈಗ ಜೀರಿಗೆ ಹಾಕ್ತೇನೆ. ನನ್ನ ಓಲ್ಡ್ ವೀಡಿಯೋಸ್ ಎಲ್ಲ ನೋಡುವವರಿಗೆ ಗೊತ್ತಿರ್ತದೆ. ಇದು ಎರಡು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಕ್ಕಿ ರವೆ ಮತ್ತು ಸಬ್ಬಕ್ಕಿ ಅದೆಲ್ಲ ಅರ್ದಿದ್ದುಂಟಲ್ಲ. ಈಗ ಲಿಡ್ ಕ್ಲೋಸ್ ಮಾಡಿ ಇನ್ನು ನೆಕ್ಸ್ಟ್ ಬೆಳಿಗ್ಗೆ ಮಾರ್ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟು ಚೆನ್ನಾಗಿ ಉಬ್ಬಿ ಸಹ ಬಂದಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಹಾಕ್ಕೊಳ್ತೇನೆ ನಾನು. ನಿಮ್ಮೂರಲ್ಲಿ ಸೆಕೆ ಇಲ್ಲ ಅಂತೇಳಿದರೆ ನೀವು ರಾತ್ರಿ ಉಪ್ಪು ಹಾಕಿಟ್ಕೊಳ್ಬೋದು, ಹುಳಿ ಬರೋದಿಲ್ಲ. ನಮಗೆಲ್ಲ ಸೆಕೆ ಎಲ್ಲ ಜಾಸ್ತಿ ಅಲ್ವ ಇಲ್ಲಿ, ಹಾಗಾಗಿ ಬೆಳಿಗ್ಗೆನೇ ನಾನು ಉಪ್ಪು ಹಾಕ್ಕೊಳ್ಳೋದು ಹಿಟ್ಟಿಗೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೀವು ಸಬ್ಬಕ್ಕಿ. ನೋಡಿ ಇಲ್ಲಿ ಈಗ ಜೀರಿಗೆ ನಾನು ಬೆಳಿಗ್ಗೆ ಹಾಕ್ಕೊಳ್ಳೋದು. ಈ ಥರ ಜೀರಿಗೆ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ತಿಂದರೆ ಸಹ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಇಡ್ಲಿಗೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ತೇನೆ. ಖಂಡಿತವಾಗ್ಲೂ ಒಮ್ಮೆ ನೀವು ಸಹ ಜೀರಿಗೆನ ಹಾಕಿ ಇಡ್ಲಿ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇಲ್ಲಿ ಇದಕ್ಕೆ ಇಡ್ಲಿದು ಪಾತ್ರೆ ಎಲ್ಲ ಬಿಸಿ ಆದ ನಂತರ ಅದೆಲ್ಲ ಮಾಡ್ಕೊಂಡು ನೋಡಿ, ಇಡ್ಲಿ ಸಹ ರೆಡಿಯಾಗಿದೆ. ಇಡ್ಲಿ ನೋಡಿ ಕಟ್ ಮಾಡಿ ಸಹ ತೋರಿಸ್ತೇನೆ ನಾನು, ಎಷ್ಟು ಸ್ಮೂತಾಗಿ ಬಂದಿದೆ ಅಂತೇಳಿದರೆ ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಖಂಡಿತವಾಗ್ಲೂ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿದೆ ಈ ಥರ. ಎರಡು ಕಪ್ಪು ಇದು ಉದ್ದಿನಕಾಳು ತೊಗೊಂಡ್ರೆ ನಾಲ್ಕು ಕಪ್ಪು ಅಕ್ಕಿ ರವೆ ಮತ್ತು ಕಾಲು ಕಪ್ಗಿಂತ ಸ್ವಲ್ಪ ಜಾಸ್ತಿ ಸಬ್ಬಕ್ಕಿಯನ್ನು ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ ಇಡ್ಲಿಯನ್ನು ರೆಡಿ ಮಾಡ್ಕೊಳ್ಳಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಯಾವುದು ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಸಹ ಶೇರ್ ಮಾಡಿ ನನ್ನ ಜೊತೆಯಲ್ಲಿ. Thank you.